ಇಲ್ಲ ಮನೆ ನನ್ನ ಮಗಳಿಗೆ ಎಲ್ಲ ಮಾಡಕ್ಕೆ ಬರ್ತೈತೆ ಅದಕ್ಕೆ.
ನಮ್ಮ ಅಮ್ಮಗೆಲ್ಲ ಮಾಡಕ್ ಬರ್ತೈತೆ, ಅದಕ್ಕೆ ನಮ್ಮಮ್ಮ ಮಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಇವತ್ತು ಕಾರ ಹುಣ್ಣಿಮೆ ಸ್ಪೆಷಲ್ ಹಪ್ಪಳ ಕರಿತಾ ಇದ್ದೀನಿ. ಹಾಗೆ ಹೆಸರುಬೇಳೆ ಪಾಯಸ, ಅನ್ನ ಸಾಂಬಾರು ಸಿಂಪಲ್ ಆಗಿ ಮಾಡಿದ್ದೀನಿ ಅಷ್ಟೇ. ಹೋಳಿಗೆ ಎಲ್ಲ ಮಾಡಿದ್ರೆ ಮನೆಗೆ ನಮ್ಮ ಮನೆಗೆ ಅಲ್ಲಿ ನೋವು ಮತ್ತು ಅದೇ ತಿನ್ನೋದೇ ಸ್ವಲ್ಪ. ನಾನು ಸುಮ್ಮನೆ ಕುತ್ಕೊಂಡು ಅಷ್ಟೆಲ್ಲ ಏನು ಮಾಡೋದು ಅಂತೇಳಿ ಸಿಂಪಲ್ ಪಾಯಸ ಮಾಡಿದ್ದೀನಿ ಅಷ್ಟೇ. ಬನ್ನಿ, ಹಪ್ಪಳ ಕರಿಯೋದು ಹೆಂಗೆ ಅಂತ ತೋರಿಸ್ತೀನಿ.
ಅಯ್ಯೋ ಬರಲ್ಲ ಯಾರಿಗೂ ಹಪ್ಪಳ ಕರಿಯೋದು. ನೋಡ್ರಿ ಹಿಂಗೆ ಕರಿಯೋದು.
ಹಿಂಗೆ ತಗೊಂಡು ಹಿಂಗೆ ಹಾಕ್ಬೇಕು.
ಫಸ್ಟ್ ಹಿಂಗೆ ಹಾಕ್ಬೇಕು.
ಆಗ ಇದು ಈ ಥರ ಹಿಂಗೆ ಆಗುತ್ತೆ, ಈ ಥರ ಅರಳುತ್ತೆ.
ಅರಳಿದೆ ತಾವರೆ.
कितने तेजस्वी लोग हैं हमारे पास, कितने शानदार विचार रखते हैं।
ಈ ಥರ ತಗೊಂಡು ಇದನ್ನ ಹಿಂಗೆ ಸೈಡಿಗೆ ಹಾಕೋಬೇಕು.
ಹಿಂಗೆ ಪ್ಲೇಟಿಗೆ ಹಾಕ್ಬೇಕು ಅಷ್ಟೇ.
ಮತ್ತೆ ನೆಕ್ಸ್ಟ್ ಹಪ್ಪಳ ಹಾಕ್ಬೇಕು. ಹಾಂ, ಹೀಗೆ ಮತ್ತೆ ಅರಳುತ್ತೆ.
ಹಾಂ,
ಮುದುಡಿದ ತಾವರೆ ಅರಳಿತು ಅನ್ನಂಗೆ. ಅವಾಗ ನಾವು ಹಿಂಗೆ ಎತ್ತಿ ಮತ್ತೆ ಹಿಂಗೆ ಹಾಕೋಬೇಕು.
ಅರಳುತ್ತೆ ಅರಳುತ್ತೆ. ಕಿತ್ತು ಬಿಡಬಾರ್ದು ಅದನ್ನು, ಅರಳಕ್ಕಂತ ಬಿಡಬೇಕು.
ಹ್ಞೂ, ಮತ್ತೆ ಅಲ್ಲ ಸೀದಾ ಹೋಗ್ಬೇಕು.
ಏನೋ ದೊಡ್ಡೋರು ಏನೇನು ಅಡುಗೆ ಮಾಡಿ ತಡಿ ನೋಡೋಣ.
ಅದು ಹೆಸರು ಪಾಯಸ ತೋರಿಸ್ತೀನಿ. ಸೇವಿಗೆ ಅಪ್ಪ ರೆಡಿಯಾಗಿ ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇಲ್ಲ,
ಬರ್ತೈತೆ, ಮಳೆ ಬೇರೆ ಬರ್ತೈತೆ. ಮಾಡತ್ತೆ ನೋಡ್ರಿ ಪೂಜೆನ. ಗಾಯ್ಸ್ ಇವತ್ತು ಮಳೆ ಬರ್ತಿದೆ.
ಆಫ್ ಮಾಡಬೇಡ, ಹಂಗೆ ಚಿನ್ನಿ ಬಾಳೆ ಬರ್ತದೆ.
ಹಾಂ,
ಬಟ್ಟೆ ತಂದು ಹಾಕಿದ್ರೆ ಇವಾಗ
ಏ ನಾನು ಚೇರ್ ಮೇಲೆ ಹಾಕಿದ್ದೆ, ಚೇರ್ ಮೇಲೆ ಹಾಕಿದ್ದೆ ಮಮ್ಮಿ.
ಒಣದು ಮರದು.
ಅಲ್ಲೇ ಬಿದ್ದಾವು ಚೇರ್ ಮೇಲೆ ಅಂತ.
ನಾನು ಚೇರ್ ಮೇಲೆ ಹಾಕಿದ್ದೆ, ಪಪ್ಪ ತೆಗ್ದ. ನಿಂದೇನು ಇವತ್ತು ಸ್ಕೂಲ್ ರಜಾನಾ ಹರ್ಷಣ?
ಸರಿ, ವೈಟ್ ರೈಸ್.
ನಮ್ಮ ಪಪ್ಪಂಗೆ ಭಾಳ ಹೊಟ್ಟೆ ಹಶ್ವಾಗ್ಬಿಟ್ಟೈತೆ ಇವತ್ತು. ಅಲ್ಲಿ ನೋವು ಬೇರೆ ಆಗೈತೆ. ಅಲ್ಲಿ ನೋವು ಆಗಿರೋದಕ್ಕೆ ಬೇಗ ಊಟ ಮಾಡಿ ಗುಳ್ಗಿ ತಗೊಂಡು ಮಲ್ಕೋಬೇಕು ಅಂತ. ಹ್ಞೂ ಪಪ್ಪಗ
ಚೋಟು ಬರ್ತಿದ್ಯಾ? ನನಗೂ ಒಂದು ಬಟ್ಲು ಹಾಕು. ಹ್ಞೂ, ನೀನು ಪಾಯಸ ತಿನ್ನಲ್ಲ, ಸ್ವಲ್ಪ ತಿನ್ಬೇಕಮ್ಮಿ. ಫ್ರೆಂಡ್ಸ್ ನೋಡಿ ಹಿಂಗೆ ಆಡ್ತಾರೆ ಅಪ್ಪ ಮಗಳು, ಒಂದು ಚೂರು ಮುಟ್ಟಲ್ಲ, ನಾವೇ ಮಾಡ್ಕೊಂಡು ತಿನ್ಬೇಕು. ಇವಾಗೇನೋ ಚೋಟು ತಿಂತಿರ್ತಾನೆ ಅವಾಗ ಒಂದು ಸ್ವಲ್ಪ ಸ್ವಲ್ಪ. ನನಗೆ ಸ್ವಲ್ಪ ಇದೆಲ್ಲ ಕೊಡಬೇಕಿತ್ತು ತಾನೇ.
ಮಾಡು.
ಓ ಹ್ಞೂ
ಪ್ಲಾಸ್ಟಿಕ್ ಬೌಲಲ್ಲಿ ಬೇಡ, ಹಾಕ್ತೀನಿ ನೋಡ.
ಫ್ರೆಂಡ್ಸ್, ನೀವೆಲ್ಲ ಹಬ್ಬ ಹೇಗೆ ಆಚರಿಸ್ತೀರಾ ಅನ್ನೋದ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಆಗ್ಲಿಯಪ್ಪ ಆಗಲಿ.
ಈ ಕಡೆ ಬಾ, ಈ ಕಡೆ ಈ ಕಡೆ ನಾನು ಹೋಗ್ತೀನಿ. ಈಗ ನಾನು ತಿಳಿ ಸಾರು ಸ್ವಲ್ಪ ಗಟ್ಟಿ ಸಾರು ಮಾಡಬೇಕಿತ್ತು.
ತಾಳಮ್ಮ ತಿನ್ನು ಪಾಯಸ.
ನೀನೇ ಸ್ವಲ್ಪ ತಿನ್ನಮ್ಮಿ, ಒಂದೇ ಸ್ಪೂನ್ ತಿನ್ನು, ಚೆನ್ನಾಗೇ ತಿನ್ನಮ್ಮಿ.
ಬೇಡಪ್ಪ, ನೋ ಬೇ ಚಾನ್ಸೇ ಇಲ್ಲ.
ಚೋಟು ಚೆನ್ನಾಗೇ ತಿನ್ನಪ್ಪಿ. ಇವಕ್ಕೆಲ್ಲ ಏನು ಇವಕ್ಕೆ ಟೇಸ್ಟೇ ಗೊತ್ತಿಲ್ಲ.
ಒಂದು ಸ್ವಲ್ಪ ತಿಳಿ ಸಾರು, ಸ್ವಲ್ಪ ಗಟ್ಟಿ ಸಾರು ಮಾಡಬೇಕಿತ್ತು. ಊಟ ಮಾಡು.
ಹ್ಞೂ.
ಫ್ರೆಂಡ್ಸ್ ಬನ್ನಿ ಊಟ ಮಾಡೋಣ. ನೋಡಿ ದೋಸೆ ಪಾಯಸ ಇಲ್ಲ ಫ್ರೆಂಡ್ಸ್, ನೋಡಿ ಹೆಸರುಬೇಳೆ ಪಾಯಸ, ಬೇಳೆ ಸಾಂಬಾರು, ಇದು ಮತ್ತೆ ವೈಟ್ ರೈಸ್. ಒಂದೇ ಒಂದು ಸ್ಪೂನ್ ತಿನ್ನಮ್ಮ, ನೋಡು ಹೆಂಗೈತೆ ಟೇಸ್ಟ್ ಅಂತ. ನಿಜ ನೋಡು, ಚೆನ್ನಾಯ್ತಾ? ಚೆನ್ನಾಯ್ತಾ? ಕಾಳು ಫ್ರೆಂಡ್ಸ್ ಪಾಯಸ ಮಸ್ತಾಗೈತೆ.
ಗ್ಯಾರಂಟಿ.
ತಿನ್ನಲ್ಲ. ಹ್ಞೂ ನಿಜ.
ನೀನು ತಿಂದಿಲ್ಲ. ಗಾಯ್ಸ್, ಇವಾಗ ನಮ್ಮ ತಾತಗೆ ಊಟ ಕೊಟ್ಟು ಬರೋಣ ಅಂತ ಹೋಗ್ತಿದ್ದೀವಿ. ಬರ್ತಿ ಹಿಡ್ಕೊಂಡು ತಿನ್ಕೊಡು. ನಮ್ಮ ತಾತಂಗೆ ಊಟ ಕೊಡೋಣ ಅಂತ ಬಂದ್ವಿ. ನೋಡ್ರಿ, ಇದೆ ನಮ್ಮ ತಾತ ಹೋಟ್ಲು. ತಾತ ಏನು ಮಾಡ್ತಿದ್ಯಾ? ತಾತ ಬಿಸಿದ್ದಾಗೆ ಊಟ ಮಾಡು.
ಹಾಂ, ಮಾಡ್ತೀನಿ.
ಮಾಡು ಮತ್ತೆ ಇವಾಗ ಹಾಕೊಡ್ಲಾ?
ಇವತ್ತೇ ಮಾಡ್ತೀನಿ, ಬೇಡ.
ಇವತ್ತು ಮಾಡಬೇಡ, ಇವಾಗೇ ಮಾಡು.
ಮಾಡ್ತೀನಿ. ನಿಮ್ಮ ತಪ್ಪು ಬಂದಿದ್ನಲ್ಲ, ಯಾವಾಗ ಬಂತು?
ಹ್ಞೂ ಬಂದಿತ್ತು ಆಗಲೇ. ಊಟ ಮಾಡು, ಬಿಸಿ ಪಾಯಸ ಅನ್ನ ಸಾರು.
ಆಮೇಲೆ ಆಮೇಲೆ ಮಾಡ್ತೀನಿ ಮೇಡಮ್ ನಾನು.
ಓಕೆವಿ. ಏ ಸುಮ್ಮನಿರು ಹೋಗ್ಸಕು.
ಹ್ಞೂ ಹ್ಞೂ
ಬರ್ತಿತ್ತಾ? ಬಾಯ್. ಊಟ ಮಾಡು ಬಿಸಿದ್ದಾಗೆ.
ಮಾಡ್ತೀನಿ.
ಹ್ಞೂ ಬರೋಣ, ಬಾಯ್.
ಬಾಯ್ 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 ಬಾಯ್.
ಬಾರೋ ಚಟು, ಇಲ್ಲೇ ಇರ್ತೀಯಾ?
ಪಾಪ ಅಲ್ಲೋಗಿಗೆ ಬಾವು ಬಂದ್ಬಿಟ್ಟತ್ತಲ್ಲ ಮುಖ ತೋರಿಸ್ರಿ. ಬನಶಂಕರಿ ಹಾಸ್ಪಿಟ್ಲಿಗೆ ಬಂದಿದ್ದೀವಿ.
ಫ್ರೆಂಡ್ಸ್, ನಾನು ಮಧ್ಯಾಹ್ನದಿಂದ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಸಂಜೆ ನಮ್ಮ ಮನೆಯವರಿಗೆ ಹಲ್ಲು ನೋವು ಅಂತ ಹೇಳ್ತಾಯಿದ್ರು, ಹಾಗಾಗಿ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಹಾಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಇದು ಡೆಂಟಲ್ ಹಾಸ್ಪಿಟ್ಲ್ ಅಂದರೆ, ಈಗ ಚಳಿಗಾಲ ಮಳೆಗಾಲದಲ್ಲಿ ಹಲ್ಲು ನೋವು ಜಾಸ್ತಿ ಬರ್ತಿರುತ್ತೆ ಅಲ್ವಾ, ಹಾಗಾಗಿ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತೇಳಿ ಹಾಗೆ ಇವಾಗಿಂದ ಲಾಗ್ ಕಂಟಿನ್ಯೂ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಹಾಸ್ಪಿಟ್ಲು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಅಡ್ರೆಸ್ ಎಲ್ಲ ಹೇಳೋಣ, ಅವಶ್ಯಕತೆ ಇರೋರಿಗೆ ಯೂಸ್ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಅಡ್ರೆಸ್ ಬಂದು Banashankari dental clinic, Nituvalli. Doctor ಮಾತ್ರ ತುಂಬ ಚೆನ್ನಾಗಿ ನೋಡ್ತಾರೆ, ರಶ್ಮಿ ಅಂತ.
ಅಲ್ಲ ಹೆಂಗೈತೆ ಸ್ವಲ್ಪ ಎದ್ದಿ ಹೊಡೆದು ಎದ್ದು ಬಿಡ್ತಾ ಇದ್ದೀವಿ.
ಇಲ್ಲ, ಚೆನ್ನಾಗದಿತ್ತು. ಹೌದಾ? ನಾವಿಲ್ಲ, ಮಂತ್ಲಿ ಫೈವ್ ಹಂಡ್ರೆಡ್ ಕೊಟ್ಟು ಹೋಗಿದ್ದೀವಿ.
ತಲೆ ತಲೆ ಜಜ್ಕೊಂಡ್ ಜಜ್ಕೊಂಡ್ ಮಕ್ಕಂದ ನಾನು. ಇದೇನು ಕಾಣ್ತದೆ ಯಾಕೆ?
ಏ ಕಾಣಿಸ್ತೈತೆ. ಅಲ್ಲಿ ಕಿಳಿಸಿದ ಮೇಲೆ ಅನುಸರಿಸಬೇಕಾದ ಕ್ರಮಗಳು ಅಂತ.
ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ಇವಾಗ ರಾತ್ರಿ ಎಂಟೂವರೆ ಆಗುತ್ತೆ. ಸಾಯಂಕಾಲ ಆರು ಗಂಟೆಯಿಂದ ಸ ರಾತ್ರಿ ಎಂಟು ಗಂಟೆವರೆಗೂ ಇರ್ತಾರೆ ಡಾಕ್ಟ್ರು.
ಫ್ರೆಂಡ್ಸ್ ನೋಡಿ, ಅಲ್ಲಿಂದ ಇಲ್ಲಿ ಬಂದ್ವಿ. ಮಾರುತಿ ಮೆಡಿಕಲ್ ಶಾಪಿಗೆ ಹೇಳಿದ್ರು ಅವರು. ಏನು ಮಾಡ್ತಿದ್ದೀರಿ? ವಾ, ಒಳಗಡೆ ಬಂದರೆ ಕೋಸ್ ವಾಸನೆ. ವಾವ್, ಎಷ್ಟು ಚೆನ್ನಾಗಿತ್ತಲ್ಲ ಸಂಕ್ರಾಂತಿ ವಿಡಿಯೋ. ಅದನ್ನು ಮಾಡ್ಬೇಕಮ್ಮ ಅಲ್ಲ ವಿಡಿಯೋ ಎಡಿಟಿಂಗ್ ಎಡಿಟಿಂಗ್ ಹಾಕಿಲ್ಲ ನಾನು.
ಇನ್ನೊಂದು ಬರ್ರಿ ಗುಳಿಗೆ ತುಂಬಿಸ್ತಾನ.
ಅಯ್ಯೋ ದೇವ್ರೇ, ಯಪ್ಪ, ನನಗೆ ಅದು ಫೋಟೋ ಎಷ್ಟು ಇಷ್ಟ ಆಯ್ತು
ಇದೇ ಚೆನ್ನಾಗಿತ್ತು ತಾನೆ? ಇದಕ್ಕಿಂತ ಇದು ಚೆನ್ನಾಗಿತ್ತು.
ನೋಡಿ, ಎಷ್ಟು ಚೆನ್ನಾಗಿತ್ತು ಫೋಟೋ. ತಗೊಂಬ ಹತ್ರ ನೋಡೋಣ. ಈಗ ಇದೆಲ್ಲ
ಫ್ರೆಂಡ್ಸ್ ನೋಡಿ, ನಾವು ಬೆಳಗ್ಗೆ ಹೋಟ್ಲು ಮಾಡೋದು ಬೇಡ, ಪಪ್ಪುಗೆ ಹುಷಾರಿಲ್ಲ, ಅಲ್ಲಿ ನೋವು ಬಂದೈತೆ ಅಂತ ಹೇಳಿದರೆ, ಇಲ್ಲ ನಾನೇ ಹೋಗಿ ಮಾಡಿ ಬರ್ತೀನಿ, ಇಬ್ಬರು ಸೇರಿ ಮಲ್ಲೋಣ ಇರ್ತಾನೆ ಮಾಡೋಣ ಹೋಟ್ಲನ್ನ, ನಾನು ರೆಡಿ ಮಾಡಿ ಬರ್ತೀನಿ ಅಂತ ಹೊರಟಿದ್ದಾಳೆ. ಇವಾಗ ಒಂದ್ಸರಿ ಹೋಗಿ ಕೀ ಬಿಟ್ಟೋಗಿದ್ದೀನಿ ಅಂತೇಳಿ ಮತ್ತೆ ಬಂದಾಳೆ. ಕೀ ಬಿಟ್ಟೋಗಿದ್ರು ಹೋಟ್ಲಿಗೆ, ಮತ್ತೆ ಬಂದಾಳೆ ಇವಾಗ ಕೀ ಕೊಡು ಅಂತೇಳಿ. ಇವಾಗ ಕೊಟ್ಟು ಕಳಿಸಿದ್ದೀನಿ. ಇಡ್ಲಿ ರವೆ ಎಲ್ಲ ಕಲಸಿಟ್ಟು ಬರ್ತೀನಿ ಅಂತ ಹೊರಟಾಳೆ. ಅವ್ರು ಮಲ್ಲೋರೆಲ್ಲ ಇರ್ತಾರೆ, ಪಾಪ ಅವ್ರ ಜೊತೆಗೆ ಹೋಗಿರ್ತಾಳೆ ಅಷ್ಟೇ.
ಬೇಡ ರಜಾ ಮಾಡೋಣ ಅಂತಂದರೆ ನಾನು ಹೋಗ್ತೀನಿ ಅಂತೇಳಿ ಹೋಗಾಳೆ. ನೋಡೋಣ ಏನು ಮಾಡಿ ಬರ್ತಾಳೆ ಅಂತ.
ಮುಗಿತು ಚಿನ್ನಿ?
ಪಾಪ ಪಾಪ ಹತ್ತು ಐವತ್ತೆಂಟು ನಿಮಿಷ ಆಗೈತೆ ಈಗ.
ಹತ್ತು ಐವತ್ತೆಂಟು ಹನ್ನೊಂದು ಗಂಟೆ.
ಹ್ಞೂ ಏನು ಮಾಡಿ ಬಂದ್ರಿ? ತಗೊಂಬ. ಏನು ಮಾಡಿ ಬಂದ್ರಿ?
ನಾನು ಹಂಗ ಸುಮ್ ಕುಂತಿದ್ದೆ ಇವ್ರಿಗೆ ಮಾತಾಡ್ಕೊಂತ. ಕರೆಂಟು ಸಿಂಗಲ್ ಪೀಸ್ ಆಗಿತ್ತು, ಅದಕ್ಕೆ ಏನು ಹಂಗೆ ಲೈಟ್ ಲೈಟಾಗಿ ಕಾಣೋದು. ಹಾಂ, ಮಲ್ಲಣ್ಣವ್ರು ಮಾಡ್ಕೊಂಡ್ರು.
ಪಾಪ ಚಿನ್ನಿ ಇವಾಗ ಬಂದಾಳ ನೋಡ್ರಿ, ಹನ್ನೊಂದು ಗಂಟೆ ಆಗೈತೆ. ಮಾಡಿ ಹೋಟ್ಲಾಗೆಲ್ಲ ರೆಡಿ ಮಾಡಿ.
ಹ್ಞೂ
ಹ್ಞೂ ಏನು ಮಾಡಿ ಬಂದ್ರಿ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಏನೇನೋ ಮಾಡಿದ್ರಪ್ಪ ಮಲ್ಲಣ್ಣರು, ನಾನು ಸುಮ್ ಕುತ್ಕೊಂಡಿದ್ದೆ ಜೊತೆಗೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹ್ಞೂ
ಆಮೇಲೆ ಬೆಳಗ್ಗೆ ಹೋಟ್ಲು ತೆಗಿಬೇಕಲ್ಲ ಬೇಗ, ಅದಕ್ಕೆ ಹೋದ್ರು ಮಲ್ಲಣ್ಣರು.
ಹ್ಞೂ ಹ್ಞೂ ಹೋಟ್ಲಾಗೆಲ್ಲ ರೆಡಿ ಮಾಡಿಟ್ಟು ಬೆಳಗ್ಗೆ ಹೋಗಿ ನೀನೇ ತಿಂಡಿ ಮಾಡ್ತೀನಮ್ಮ?
ಹ್ಞೂ ಹ್ಞೂ ಟ್ರೈ ಮಾಡ್ತೀನಿ.
ಓ
ನಮ್ಮ ಪಪ್ಪ ನೋಡಿನಲ್ಲ ಡೈಲಿ ಬೆಳಗ್ಗೆ ಮಾಡೋದು, ಹಂಗೆ ಒಂದು ಸ್ವಲ್ಪ ನೀನು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀಯಾ?
ಹಾಂ ಹಾಂ ಏ ಇಲ್ಲಪ್ಪ, ನನಗೇನು ಬರಲ್ಲ.
ಹಂಗೆ ಮಾಡೋಣಂತೆ. ಗೈಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತಾ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा। आप सभी को मेरी ढेर सारी शुभकामनाएं।
ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye bye, take care, good night, thank you for watching.
ಅಷ್ಟೇ.